ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಎತ್ತುಗಳ ಪೇಟೆಯಲ್ಲಿ ಬಂದಿದ್ದೇನೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಎತ್ತುಗಳ ಪೇಟೆ ಆಗುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ಐದು ಗಂಟೆವರೆಗೆ ಈ ಪೇಟೆ ನಡೀತೆ ನೋಡಿ. ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಮಳೆ ಕೂಡ ಬರ್ತಾ ಇದೆ ನೋಡಿ ಹಂಗೆ, ಹಂಗಾಗಿ ಇವತ್ತು ಜಾಸ್ತಿ ಎತ್ತು ಮತ್ತೆ ನಮ್ಮ ರೈತರು ಬಂದಿಲ್ಲ ಫ್ರೆಂಡ್ಸ್. ಇಲ್ಲಿ ಒಂದ್ ಎರಡು ಜೋಡಿ ಮತ್ತೆ ಒಂದು ಒಂಟಿ ಎತ್ತಿದೆ ಅನ್ನೋರು ತಂದಿದ್ದಾರೆ ಇಲ್ಲಿ ನೂಲ್ವಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಒಂದೊಂದ್ ಜೋಡಿಯಾಗಿ ನಿಮ್ಗೆ ತೋರಿಸ್ತೀನಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಖ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತೋರಿಸ್ತೀನಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಈರಪ್ಪ ರೀ.
ಯಾವ್ರಣ್ಣ?
ಮಿಸ್ರಿಗ್ವಾಡ್ರಿ.
ಮಿಸ್ರಿಕೋಟಿನಾ? ಓಕೆ. ಏನ್ ಹೇಳ್ತಾರಣ್ಣ ಈ ಜೋಡಿ?
ಒಂದು ಎಂಬತ್ತೈದು ಹೇಳಿವ್ರಿ.
ಒಂದ್ ಲಕ್ಷದ ಎಂಬತ್ತೈದು ಸಾವಿರ ಫ್ರೆಂಡ್ಸ್. ಈ ಜೋಡಿ ಒಂದ್ ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನೋ ಅಣ್ಣ ಇವು?
ಕಡಲ್ರಿ.
ಕಡೆಯಲ್ಲ ಗಳಕ್ಕೆಲ್ಲ ಹೆಂಗವಣ?
ಗ್ಯಾರಂಟಿ ಅದಾವ್ರಿ.
ಏನಿಲ್ಲ.
ಏನು?
ಜಾತ್ರೆಗೆ ಏನ್ ಬರ್ತಾವ ನೀವು?
ಇವು ಮೂರ್ಲ ಬರ್ತಾವ್ರಿ.
ಮೂಡ್ಲದಾಗ ನಾ ಎಷ್ಟು ಬಂದ್ರೆ ಬಿಡ್ತಾರ ಫೈನಲ್?
ಒಂದು ಅರವತ್ತು ರೀ.
ಒಂದ್ ಲಕ್ಷದ ಅರವತ್ತು ಸಾವಿರ ಫ್ರೆಂಡ್ಸ್. ಈ ಜೋಡಿ ಒಂದ್ ಲಕ್ಷದ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದ್ ಜೋಡಿ ಇದೆ, ಆ ಜೋಡಿ ಏನ್ ಹೇಳ್ತಾರೆ ಕೇಳೋಣ ಫ್ರೆಂಡ್ಸ್. ಇಲ್ಲೊಂದ್ ಜೋಡಿ ಇದೆ ನೋಡಿ, ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತಿಗೆ ತೋರಿಸ್ತೀನಿ ನೋಡಿ. ಕೊಂಬು, ಕಾಲು ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಹೌದಾ?
ಅಣ್ಣ, ಈ ಜೋಡಿ ಏನ್ ಹೇಳ್ತಾರೆ?
ಜೋಡಿ ಒಂದು ಹದಿನೈದು ಹೇಳಿವ್ರಿ.
ಒಂದ್ ಲಕ್ಷದ ಹದಿನೈದು ಸಾವಿರ ಫ್ರೆಂಡ್ಸ್.
ಹ್ಞೂ.
ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಗಣ?
ನಾಲ್ಕಲ್ಲ ಆರು.
ನಾಲ್ಕಲ್ಲ ಆರಲ್ಲ. ಇವು ಮುಡ್ಲಣ್ಣ?
ಹ್ಞೂ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವಣ್ಣ ಇವು.
ಚಲೋ ಅದಾವ. ಹಾಯ್ ಅದ್ಗಿದೇನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅಲ್ಲೇ ಒಂದ್ರ ಹಿಂದೆ ಮುಂದೆ ರೀ.
ಒಂದರಿಂದ ಮುಂದೆ ಫ್ರೆಂಡ್ಸ್, ಒಂದ್ ಲಕ್ಷದಿಂದ ಮುಂದೆ ಅಂದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ ಫ್ರೆಂಡ್ಸ್. ಇಲ್ಲಿ ಒಂದು ಒಂಟಿ ಎತ್ತಿದೆ ನೋಡಿ, ಇದು ಏನ್ ಹೇಳ್ತಾರೆ ಕೇಳೋಣ. ಇದು ಕೂಡ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಒಂಟಿ ಆದ್ರೆ ಏನ್ ಹೇಳ್ತಾರಣ್ಣ ಇದಕ್ಕೆ ವ್ಯಾಪಾರ?
ಅದು ಒಂಟಿ ಐತ್ರಿ. ಐವತ್ತೆಂಟು ರೀ.
ಐವತ್ತೆಂಟು. ಅಲ್ಲಾಗ್ರಿ?
ಹೊಸಬಾಯಿ ರೀ.
ಇದೇನ್ ಜವಾರಿಯಾಗಿ ಬರ್ತೀರಿ?
ಹ್ಞೂ, ಜವಾರಿ.
ಗಳಕ್ಕೆಲ್ಲ ಹೆಂಗೈತಣ್ಣ?
ಗ್ಯಾರಂಟಿ ಐತ್ರಿ ಅದು.
ಖಾತ್ರಿ ಐತಾ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಮತ್ತು ಐವತ್ತರ ಮ್ಯಾಲ ರೀ.
ಐವತ್ತರ ಮೇಲೆ ಎಷ್ಟಾದ್ರೂ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅನ್ನೋರು ಕರೆ ಮಾಡ್ಬೋದು ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಒಂಬತ್ತು ಡಬಲ್ ಜೀರೋ ರೀ.
ಹಾ ರೀ.
ಎಂಬತ್ತೆರಡು ಜೀರೋ ನಾಲ್ಕು ಎರಡು ಒಂಬತ್ತು ಒಂದು.
ಓಕೆ, ವ್ಯಾಪಾರ ಮಾಡ್ತಾರಣ್ಣ?
ಹ್ಞೂ, ವ್ಯಾಪಾರ.
ಇಲ್ಲಿ ಪ್ರತಿ ಸಂತೆ ಇರ್ತೀರ ಅಂದ್ರೆ.
ಫ್ರೆಂಡ್ಸ್, ಇಲ್ಲೊಂದ್ ಎರಡು ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವರು. ಈ ಜೋಡಿ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಾಂಸ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಒಂದು ಎಪ್ಪತ್ತೇಳು.
ಒಂದು ಎಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನೋ ಅಣ್ಣ?
ಕಡೆಯಲ್ಲಿ ಅದಾವ್ರಿ.
ಕಡೆ ಎಲ್ಲ. ಇವ್ ಜಾತೆಗೆ ಏನ್ ಬರ್ತಾವಣ್ಣ?
ಹಳ್ಳಿ ಕರ.
ಹಳ್ಳಿಕರನ. ಗಳಕ್ಕೆಲ್ಲ ಹೆಂಗದವಣ್ಣ?
ಎಲ್ಲ ಎರಡು ಕಡೆ ಚೆನ್ನಾಗ್ ಅದಾವ್ರಿ.
ಎರಡು ಕಡೆ ಬರ್ತಾವ. ಹಾಯದ್ಗಿದ್ ಏನಿಲ್ಲ ಅಣ್ಣ?
ಏನಿಲ್ರಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್ ಈ ಜೋಡಿ?
ಒಂದು ಅರವತ್ತು ಬಂದ್ರೆ ಬಿಡ್ತೀವಿ.
ಒಂದ್ ಅರವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಜೋಡಿ ಏನ ಇನ್ನೊಂದ್ ಜೋಡಿ ಇದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಣ್ಣ?
ಒಂದು ಇಪ್ಪತ್ತೇಳು ಹಾಕಿನ್ರಿ.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ. ಇವು ಅಲ್ಲಗಣ?
ಇವು ಕಡೆಯಲ್ಲಿ ಅದಾವ್ರಿ.
ಇವು ಕಡೆ ಎಲ್ಲ ಗಳಕ್ಕೆಲ್ಲ ಹೆಂಗದವಣ?
ಚೆನ್ನಾಗ್ ಅದಾವ್ರಿ.
ಚಲೋ ಅದಾವ.
ಖಾತ್ರಿ ಕೊಡ್ತೀವಿ.
ಎಷ್ಟು ಬಂದ್ರೆ ಬಿಡ್ತೇಣ ಈ ಜೋಡಿ ಫೈನಲ್?
ಇವು ಒಂದು ಐದು ಬಂದ್ರೆ ಕೊಡ್ತೀನಿ.
ಒಂದು ಐದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳೋಣ.
Double eight nine two six one six nine five six.
ಹಾ Friends, ಇಲ್ಲೊಂದ್ ಜೋಡಿ ಎತ್ಗೋ ತಂದಿದ್ದಾರೆ ನೋಡಿ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗೋ ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಲಕ್ಷ್ಮಣ್ ಅಂತ ಹೇಳಿ. ಬಾ.
ಲಕ್ಷ್ಮಣ. ಯಾವರಣ್ಣ?
ಗಬ್ಬರದನ.
ಗಬ್ಬೂರು. ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಅವಕ್ ಒಂದು ಇಪ್ಪತ್ತೇ ಆಗ್ತೈತೆ.
ಒಂದ್ ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇನಣ್ಣ?
ನಾಲ್ಕಲ್ಲ ಆರಲ್ಲ ಅದ.
ನಾಲ್ಕಲ್ಲ ಆರಲ್ಲ. ಇವ್ ಜಾತೆಗೆ ಏನ್ ಬರ್ತಾವ್ರಿ?
ಇವು ಮೂಡ್ಲು ಬರ್ತಾವ್ರಿ.
ಮೂಡ್ಲನ? ಗಳಕ್ಕೆಲ್ಲ ಹೆಂಗದವಣ?
ಭಾಳ ಚಲೋ ಅದಾವ ಮಗಳು.
ಚಲೋ ಅದ, ಖಾತ್ರಿ.
ಖಾತ್ರಿ.
ಎರಡು ಕಡೆ ನಡೀತಾವ?
ಎರಡು ಕಡೆ ಅದಾವ.
ಆಯದ್ಗೆ ಏನಿಲ್ಲ.
ಆಯ್ತು.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಹೊತ್ತು ಬಂದ್ರೆ ಕೊಡ್ಬೇಕು.
ಒಂದ್ ಲಕ್ಷದ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರಣ್ಣ?
ಹಾ, ಅಲ್ಲ ಅಣ್ಣ, ಯಾವ
ವ್ಯಾಪಾರ ಮಾಡ್ತಾರಾ? ಓಕೆ, ವ್ಯಾಪಾರಸ್ಥರು ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Nine double eight six two one zero seven five three.
ಹಾ ಹ್ಮ್ Friends, ಇಲ್ಲೇ ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಚಿಕ್ಕ ಸೈಜ್ ಜೋಡಿನ ನೋಡಿದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಅಣ್ಣಪ್ಪಣ.
ಯಾವ್ರಣ್ಣ?
ಉಮ್ಮಚಿ ಅಣ್ಣ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ?
ಓಣ.
ಏನ್ ಹೇಳ್ತೀರಾ ಜೋಡಿ ವ್ಯಾಪಾರ?
ದೇಡ್ ದೇಡ್ ಲಕ್ಷ ರೂಪಾಯಿ.
ದೇಡ್ ಲಕ್ಷ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡಿ. ಈ ಜವಾರಿಯಾಗ ಬರ್ತಾವಣ್ಣ?
ಹಾಂ.
ಅಲ್ಲಾಗೇನವ್ರಿ?
ನಾಲ್ಕಲ್ಲ ಅದ ನಡು.
ನಾಲ್ಕಲ್ಲ ಎರಡು ಸೇಮ.
ಹಾಂ.
ಗಳಕ ಖಾತ್ರಿ ಅದಾವ?
ಬೆಳಗ್ಗೆ ಎಲ್ಲ ಎರಡು ಕಡೆ ಬರ್ತಾವೆ. ಹಾಂ.
ಎರಡು ಕಡೆ ಹೋಗ್ಕೋ.
ಹಾಂ, ಏನಿಲ್ಲ ಅಣ್ಣ.
ಹಾಯದ್ ಏನಿಲ್ಲ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಓಣ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು ಒಂದು ಇಪ್ಪತ್ತು.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರಣ್ಣ?
ಹಾಂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ತೊಂಬತ್ಮೂರು ಐವತ್ಮೂರು ಅಣ್ಣ.
ಹಾ.
ನಲ್ವತ್ತೊಂದು ಮೂವತ್ತೇಳು ಅರವತ್ತೆಂಟು.
ಓಕೆ ಹೆಂಗೈತಣ್ಣ ಇವತ್ತು ಸಂತೆ? ಮಳೆನೂ ಜಾಸ್ತಿ ಐತೆ,
ಹಾಂ, ಮಳೆ ಜಾಸ್ತಿ ಐತಣ್ಣ ಇವತ್ತು.
ನಡೆದೈತೆ ವ್ಯಾಪಾರ ಹಂಗೆ?
ಹಾಂ, ಹಂಗಂತ.
ಅಂದ್ರೆ ಇವು ಮಾರಿ ಮತ್ತೊಂದ್ ಜೋಡಿ ತಗೋಬೇಕಾ ಏನ್ರಿ?
ಹಾಂ, ತೊಗೊಂಡೋಗ್ಬೇಕು.
ನಾಲ್ಕು ಅದಾವ, ಎರಡೇನಾ?
ಇಲ್ಲಣ್ಣ, ಎರಡೇ.
ಮತ್ತೆ ಇವು ಬೇರೆ ತಗೋಬೇಕು.
ಹಾಂ, ಮತ್ತೆ ಇವ್ನು ಮತ್ತೆ ನಾ ಬೇರೆ ಕೊಡು.
ಅಂದ್ರೆ ಇವು ಸಣ್ಣವದ ಅಂತ ಮಾರ್ಲತ್ತೀರಾ ಏನ್ರಿ?
ಹಾಂ ಹಾಂ, ದೊಡ್ಡ.
ದೊಡ್ಡದ್ ಮಾಡ್ಬೇಕಾ? ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಫಕೀರೇಶ್ ರೀ.
ಫಕೀರೇಶ್. ಯಾವ್ರಣ್ಣ?
ನಮ್ದು ರಮಾಪುರ ರೀ.
ರಾಮಪುರ. ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಕ್ಕ ಒಂದು ಐವತ್ತು ರೀ.
ಒಂದ್ ಲಕ್ಷದ ಐವತ್ತು ಸಾವಿರ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡಿ. ಈ ಜೊತೆಗೆ ಏನ್ ಬರ್ತಾವಣ್ಣ?
ಹಳ್ಳಿಕಾರ್ ಬರ್ತಾರೆ.
ಹಳ್ಳಿಕಾರ್ ಮಿಕ್ಸ.
ಹಾ, ಮಿಕ್ಸ್.
ಅಲ್ಲಾಗೇನಣ್ಣ?
ಇವು ನಾಲ್ಕಲ್ಲಿ ಅದಾವ ರೀ.
ನಾಲ್ಕಲ್ಲ. ಗಳೆ ಎಲ್ಲ ರೂಢಿ ಇದಾವ?
ಹಾ, ಗಳೆ ಎಲ್ಲ ರೂಢಿ ಅದಾವ ರೀ.
ಎರಡ್ ಕಡೆ ಹೋಗ್ತಾವ, ಒಂದ್ ಕಡೆನಾ?
ಎರಡು ಕಡೆ ಹೊಕ್ಕಾರಿ.
ಎರಡ್ ಕಡೆ ಹೋಗ್ತಾವ. ಹಾಯದ್ ಏನಿಲ್ಲ.
ಏನ್ ಹಾಯಂಗಿಲ್ಲ ಒದಂಗಿಲ್ಲ ಏನಿಲ್ಲ.
ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದು ಹತ್ತು ರೀ.
ಒಂದ್ ಲಕ್ಷದ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಹಾ, ರೈಟ್. ನಿಂದ
Seven three five three
ಹೇಳಣ್ಣ.
seven three five three eight five seven eight four nine.
ಹಾ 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 ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಅರಲ್ಲ
ಬ್ಯಾಕ್ ಸೈಡ್ ಕೂಡ ತೋರಿಸ್ತೇನೆ ನಿಮ್ಗೆ.
ಎರಡು ಅರಲ್ಲ.
ಎರಡು ಅರಲ್ಲ ಏ ಇಲ್ರಿ.
ಇಲ್ಲ, ಬೀರುಳ್ಳಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ. ಯಲ್ಲಪ್ಪ ಅಂತೇಳಿ.
ಯಾವ್ರಣ್ಣ?
ಬೀರುಳ್ಳಿ.
ಬೀರೋಳಿ. ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಒಂದು ಐವತ್ತು ಹೇಳ.
ಒಂದ್ ಲಕ್ಷದ ಐವತ್ತು ಸಾವಿರ. ಅಲ್ಲಾಗಣ್ಣ?
ಅರಲ್ಲೇ ಅವ್ರಿ.
ಆರಲ್ಲ. ಇವ್ ಜೊತೆಗೆ ಏನ್ ಬರ್ತಾವಣ್ಣ?
ಇವು ಹಳ್ಳಿಕಾರ್ ಮಿಕ್ಸ್ ಬರ್ತಾವ್ರಿ.
ಇವು ಹಳ್ಳಿಕಾರ್ ಮಿಕ್ಸಾ. ಗಳಕ್ಕೆಲ್ಲ ಹೆಂಗದವಣ್ಣ?
ಚಲೋ ಅದಾವ್ರಿ, ಚೆನ್ನಾಗಿದಾವ.
ಆಯದ್ಗಿದೇನಿಲ್ಲ.
ಹೇ, ಏನಿಲ್ಲ.
ಎರಡು ಕಡೆ ಬರ್ತಾವ, ಒಂದ್ ಕಡೆ ನೀವು?
ಎರಡು ಕಡೆನೂ ಹೋಗ್ತಾವ್ರಿ.
ಎರಡು ಕಡೆ ಹೋಗ್ತಾ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಇಪ್ಪತ್ತು ರೀ.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Seven three five three eight five seven eight four nine.
ಹಾ, ರೈತರಣ್ಣ?
Right ರೀ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಂಜು ಅಣ್ಣ.
ಮಂಜುನಾ? ಯಾವ್ರಣ್ಣ?
ಬೀರೋಳಿ.
ಬೀರೋಳಿ. ಏನ್ ಹೇಳ್ತಾರಣ್ಣ ಈ ಜೋಡಿ?
ಒಂದು ಎಂಬತ್ತು ಹೇಳ್ತಾನ.
ಒಂದು ಎಂಬತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗೇಣ ಅಣ್ಣ?
ಆರಲ್ಲ ಅಣ್ಣ.
ಆರಲ್ಲಿ ಎರಡು ಸೇಮಾ?
ಎರಡು ಶೇಮ್.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಕಡೆ ಹೋಗೋಣ.
ಎರಡು ಕಡೆ ಹೋಗ್ತಾವ. ಹಾಯದ್ ಏನಿಲ್ಲ.
ಐದು ಇಲ್ಲ, ಒದ್ದಿದ್ದಿಲ್ಲ.
ಈ ಜಾತ್ರೆಗೆ ಏನ್ ಬರ್ತಾವಣ್ಣ? ಮೂಡ್ಲನ?
ಮೂಡ್ಲಾ ಬರ್ತಾವ.
ಓಕೆ ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಅರವತ್ತು ಬಂದು ಬಿಡ್ತಾನ ನೋಡ.
ಒಂದ್ ಲಕ್ಷದ ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರಣ್ಣ?
ಹಾಂ, ರೈತರ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೊಂಬತ್ತು ಎಪ್ಪತ್ತು ಎಂಬತ್ತು ಎಂಬತ್ತೊಂಬತ್ತು ಎಪ್ಪತ್ತೊಂದು.
ಮತ್ತೊಂದ್ ಸಲ ಹೇಳಿ, ಪರವಾಗಿಲ್ಲ.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಅರವತ್ತ್ಮೂರು ಹದಿನೆಂಟು ಅರವತ್ತಾರು.
ಹಾ. ವ್ಯಾಪಾರ ಬಂದಾಗ ಇನ್ನೂ ಚೂರು ಹೆಚ್ಚು ಕಮ್ಮಿ ಆಗ್ಬೋದಾ?
ಹಾಕವಣ.
ಓಕೆ ಫ್ರೆಂಡ್ಸ್, ನೂಲಿ ಎತ್ತುಗಳ ಪೇಟೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಕಾಕೋರ್ ಎತ್ತಿನ ವ್ಯಾಪಾರ ಮಾಡ್ತಾರೆ ನೋಡಿ. ಒಂದೊಂದು ಜೋಡಿ ಕೇಳೋಣ ಏನ್ ಹೇಳ್ತಾರಂತ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ, ನಮಸ್ಕಾರ. ಗುರ್ಸಿದ್ರಿ.
ಯಾವ್ರ ಕಾಕ ನಿಮ್ದು?
ಜಾಸ್ತಿ ಕಪ್ರಿ.
ದಾಸ್ತಿ ಕೊಪ್ಪನಾ? ಓಕೆ. ಎಷ್ಟ್ ಜೋಡಿ ತಂದ್ರಿ ಕಾಕ ಇಲ್ಲಿ ಪೇಟೆಗ?
ಆರು ಏಳು ಜೋಡಿ ಅದಾವ್ರಿ.
ಓಕೆ. ಈ ಜೋಡಿ ಏನ್ ಹೇಳ್ತೀರಿ ಕಾಕ?
ಇವ್ರೆ ಒಂದು ಹದಿನೈದು ಹೇಳ್ತಾರೆ.
ಹಾ ರೀ, ಒಂದ್ ಲಕ್ಷದ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಚಿಕ್ಕ ಸೈಜ್ ಜೋಡಿನೇ. ಅಲ್ಲ ಕಾಕ?
ಅಲ್ಲಾಗ ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗ ಕಾಕ?
ಹಾಂ, ಗಿರಾಕಿ ಹಿಂಗೆ.
ಚಲೋವಾ?
ಚಲೋ ರೀ.
ಎರಡು ಕಡೆ ಹೋಗೋ ಒಂದ್ ಕಡೆ?
ಏ, ಎರಡು ಕಡೆಗೆ.
ಓಕೆ. ಎಷ್ಟು ಬಂದ್ರೆ ಬಿಡ್ತಿ ಕಾಕ ಫೈನಲ್?
ಮ್ಯಾಲ ಬಂದು ಕೊಡ್ತಾರೆ, ಒಂದು ಲಕ್ಷ ಮ್ಯಾಲ ಬಂದು.
ಒಂದ್ರ ಮೇಲೆ.
ಒಂದೊಂದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ,
ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಕಾಕ?
ಹತ್ತೊಂಬತ್ತೈದು.
ತೊಂಬತ್ತೈದು. ಇವು ಅಲ್ಲ ಕಾಕ?
ಹಲ್ ಮಾಡ್ಯಾರ.
ಹೊಸಬಾಯ?
ಬಾಯ್.
ಗಳಕ್ಕೆಲ್ಲ ಹೆಂಗವ್ರಿ?
ಹಾಂ, ಹಿಂಗೆ ಅದ, ಹೆಂಗೆ ಹಿಂಗೆ.
ಅದು ಒಂದೇ ಸೈಡಾ?
ಹಾಂ.
ಓಕೆ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಹ್ಞೂ, ಎಂಬತ್ತರ ಮಟ ಕೊಟ್ಟು.
ಎಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ.
ಈ ಜೋಡಿ ಕಾಕ?
ಈ ಜೋಡಿ ಇವು ತೊಂಬತ್ತೈದು ಕೊಡ್ತಾರೆ.
ತೊಂಬತ್ತೈದು ಹೇಳ್ತಾರ.
ತೊಂಬತ್ತು.
ಅಲ್ಲಾಗ್ರಿ?
ಅಲ್ಲ, ನಾಲ್ಕಲ್ ರೀ.
ನಾಲ್ಕಲ್ಲ. ಎರಡು ಸೇಮಾ?
ಹಾಂ, ಎರಡು.
ಗಳಕ್ಕೆಲ್ಲ ಅವ್ರಿ?
ಹೆಂಗ ಹಿಂಗ ರೀ ಇವು?
ಇವು ಒಂದೇ ಸೈಡಾ?
ಹಾಂ.
ಎಷ್ಟು ಬಂದ್ರೆ ಬಿಡ್ತಾರ ಫೈನಲ್?
ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರನಾ? ಓಕೆ. ಈ ಜೋಡಿ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೋಡಿ ಕಾಕ?
ಈ ಜೋಡಿ ಒಂದು ಇಪ್ಪತ್ತೈದು.
ಹಾ ರೀ, ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ. ಈ ಜೊತೆಗೇನು ಹಳ್ಳಿ ಕರ್ದಾಗ ಬರ್ತಾವ್ರಿ?
ಹಾಂ, ಹಳೆ ಕಡೆ.
ಅಲ್ಲಾಗ್ರಿ?
ಅಲ್ಲ, ನಾಲ್ಕಲ್ ರೀ.
ನಾಲ್ಕಲ್ಲ. ಗಳಕ್ಕೆಲ್ಲ ಚಲೋ ಅದಾವ್ರಿ?
ಹಾಂ, ಕರೆಕ್ಟ್.
ಹಾಯದ್ಗಿದ್ ಏನಿಲ್ಲ?
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಒಂದು ಹದಿನೈದು ಮಟ ಬಂದು.
ಒಂದ್ ಲಕ್ಷದ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಹಾಂ.
ಈ ಜೋಡಿ ಕಾಕ?
ಒಂದು ಮೂವತ್ತೈದು.
ಒಂದ್ ಲಕ್ಷದ ಮೂವತ್ತೈದು ಸಾವಿರ. ಈ ಜೊತೆ ಕಾಕ ಮೂಡ್ಲನ?
ಏ, ಇವು ಮೈಸೂರು ಜಾತ್ರೆ.
ಮೈಸೂರನಾ?
ಹಾಂ.
ಓಕೆ, ಮೈಸೂರು ಕಿಲಾರಿ ಅಂತ ನೋಡಿ. ಅಲ್ಲ ಕಾಕ?
ಎಲ್ಲ ಕಡೆ ಹುಷಾರ್.
ಕಡೆಯಲ್ಲಿ ಮುಗ್ಸ್ಯಾವ. ಬೆಳಕ್ ಚಲೋ ಅದಾವ್ರಿ?
ಆಯ್ತು ನೋಡಿ.
ಹಾಯದ್ ಏನಿಲ್ಲ?
ಏನಿಲ್ಲ.
ಓಕೆ, ಜೋಡಿ ಮೈಸೂರು ಕಿಲಾರಿ ಅಂತ ನೋಡಿ.
ವ್ಯಾಪಾರ ಏನು ಹೇಳಿದ್ ಕಾಕ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವ್ರಿ ಒಂದು ಮೂವತ್ತೊಂದು ಕೊಡ್ತೇವೆ.
ಹಾಂ ರೀ, ಒಂದು ಮೂವತ್ತಾ? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಕರು ನಿಮ್ದೇನಾ?
ಅಲ್ಲಿ ಬೇರೆ.
ಬೇರೆ ಅದನಾ? ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೆ ನಿಮಗೆ. ಈ ತರ ಎತ್ಗಳು ಏನಾದ್ರು ಬೇಕಾದ್ರೆ ಕಾಕವ್ರಿಗೆ ಕರೆ ಮಾಡ್ಬೋದು ನೋಡಿ. ಇಲ್ಲಿ ಪ್ರತಿ ಪ್ರತಿ ವಾರ ಇರ್ತೀರಾ ಇಲ್ಲಿ?
ಹಾಂ, ಇರ್ತದೆ, ಪ್ರತಿ ವಾರ ಇಲ್ಲೇ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಕಾಕ.
ಮೊಬೈಲ್ ನಂಬರ್.
ನೆನಪಿಲ್ಲ.
ಹಾಂ.
ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಜೋಡಿ ಎತ್ಗಳು ತಂದಿದ್ದಾರೆ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಏ ಚಂದ್ರ ಬಡಗಿ ತಾಲಿ ಪಟ್ನ. ಏ ಬಾ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಸಲೀಂ.
ಯಾವ್ರಣ್ಣ?
ಮಿಶ್ರಿಕೋಟಿ.
ಮಿಸ್ರಿ ಕೋಟಿನಾ? ಎರಡು ಜೋಡಿ ತಂದ್ರಣ್ಣ ಅಲ್ಲಿ?
ಯಾರು ಜೋಡಿ.
ಓಕೆ, ಈ ಜೋಡಿ ಏನ್ ಹೇಳ್ತಣ್ಣ?
ತೊಂಬತ್ತೈದು ಐತೆ.
ತೊಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗಣ ಕಡೆ ಎಲ್ಲ.
ಕಡಲ್ ಅದಾವ್ರಿ.
ಈ ಜೊತೆಗೆ ಏನ್ ಬರ್ತಾವಣ್ಣ?
ಮೂಡ್ಲ.
ಮೂಡ್ಲನ? ಗಳಕ್ಕೆಲ್ಲ ಹೆಂಗವಣ?
ಓಡಾಕ್ ಖಾತ್ರಿ ಅದಾವ್ರಿ.
ಉಡಕ್ ಹತ್ತಿರ ಅದಾವ. ಎರಡು ಕಡೆನಾ ಒಂದ್ ಕಡೆನಾ?
ಒಂದ್ ಸೈಡ್.
ಒಂದ್ ಸೈಡ್. ಹಾಯದ್ಗೆ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಎಂಬತ್ತೈದರ ಮಟ್ಟ ಬಂದು ಕೊಟ್ಟು.
ಎಂಬತ್ತೈದಾ? ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಇದೆ ಎತ್ತುಗಳು. ಬ್ರದರ್ ಇದು ಕೂಡ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಾ ಇದೆ ನೋಡಿ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಈ ಜೋಡಿ ಏನ್ ಹೇಳ್ತಾಣ?
ಒಂದು ನಲ್ವತ್ತು ರೀ.
ಒಂದ್ ಲಕ್ಷದ ನಲವತ್ತು ಸಾವಿರ. ಅಲ್ಲಗಣ?
ನಾಲ್ಕಲ್ಲ.
ನಾಲ್ಕಲ್ಲಿ ಎರಡು ಸೇಮ?
ಎರಡು ನಾಲ್ಕಲ್ಲ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಈ ಹುಡಕ್ ಖಾತ್ರಿ.
ಖಾತ್ರಿ ಅದಾವ. ಎರಡು ಕಡೆನಾ?
ಹಾ.
ಎರಡು ಕಡೆನಾ ಒಂದ್ ಕಡೆ?
ಒಂದ್ ಸೈಡ್.
ಒಂದ್ ಸೈಡ್.
ಈಗ ಹೆಂಗದ ಹಂಗ.
ಎಷ್ಟು ಬಂದ್ರೆ ಬಿಡ್ತೇಣ ಈ ಜೋಡಿ ಫೈನಲ್?
ಒಂದು ಮೂವತ್ತು ಬಂದ್ರೆ ಕೊಟ್ಟು ಬಿಡೋಣ್ರಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ಎತ್ತಿನ ವ್ಯಾಪಾರ ಮಾಡ್ತಾರ ಅಣ್ಣ?
ಹ್ಞೂ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine zero three six three one three eight six three.
ಹಾ Friends, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಚಂದ್ರಶೇಖರ್.
ಯಾವ್ರಣ್ಣ?
ಮಿಶ್ರಕೋಟಿ ರೀ.
ಮಿಶ್ರಿಕೋಟಿನಾ? ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಒಂದು ಹದಿನೈದು.
ಒಂದ್ ಲಕ್ಷದ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಹೇಳ್ತಾರೆ ನೋಡಿ. ಅಲ್ಲ ಅಣ್ಣ?
ಹಲ್ಲಾಗ ಬಾಯ್ ಮಾಡ್ಯಾರ.
ಹೊಸಬಾಯಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಖಾತ್ರಿ ಅದಾವ್ರಿ.
ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಅದಾವ್ರಿ.
ಆಯದಿಲ್ಲ?
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಹತ್ತು ರೀ.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಎಪ್ಪತ್ತೊಂಬತ್ತು ಎಪ್ಪತ್ತೈದು ಎಂಬತ್ನಾಲ್ಕು ಇಪ್ಪತ್ತೊಂಬತ್ತು ಎಪ್ಪತ್ತೆರಡು.
ಹಾ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅನ್ನೋರು ತಂದಿದ್ದಾರೆ ಇಲ್ಲಿ ನೂಲ್ವಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಚಿಕ್ಕ ಸೈಜ್ ಜೋಡಿನೇ ಇದು. ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಒಂದು ಅರವತ್ತೈದು ಹೇಳ್ತಾನೆ.
ಒಂದ್ ಲಕ್ಷದ ಅರವತ್ತೈದು ಸಾವಿರ. ಈ ಜೊತೆಗೆ ಏನ್ ಬರ್ತಾರೆ?
ಹಳ್ಳಿ ಕರ ಬರ್ತದೆ.
ಹಳ್ಳಿಕರನ? ಅಲ್ಲಾಗ್ರಿ?
ಎಲ್ಲ ಗಾಡಲ್ಲ ಅದಾವ್ರಿ.
ಎರಡು ಸೇಮ?
ಎರಡು ಸೇಮ್.
ಓಕೆ. ಹುಡುಕಿಗೆ ಹೆಂಗದಾವ್ರಿ?
ಓಡಾಕ್ ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ನಡೀತಾವ, ಒಂದ್ ಕಡೆ ರೀ?
ಎರಡು ಕಡೆ ನಡಿತಾವ್ರಿ.
ಹಾಗೇನಿಲ್ಲ.
ಏನಿಲ್ರಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ನಲವತ್ತೈದು ಬಂದು ಬಿಡ್ತಾನೆ.
ಒಂದ್ ಲಕ್ಷದ ನಲವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ, ನಿಮ್ಮ ಹೆಸರು?
ಹುಲಿಯಪ್ಪ ಅಂತ ಹೇಳ್ರಿ.
ಯಾವ್ರಣ್ಣ?
ಬೇಗೂರು ಅವ್ರು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine seven four three five eight two five nine five.
ಹಾ ರೈತರಣ್ಣ?
ರೈತರು.
ಫ್ರೆಂಡ್ಸ್, ಇದು ನೂಲಿ ಪೇಟೆಯಲ್ಲಿ ಈ ತರ ಎತ್ತುಗಳೆಲ್ಲ ಬಂದಿರುತ್ತೆ ನೋಡಿ. ಒಂದೊಂದು ಜೋಡಿಯಾಗಿ ತೋರಿಸ್ತಾ ಹೋಗ್ತೀನಿ ನಿಮ್ಗೆ.
ಒಂದ್ಸ ಚಾನಲ್
ಹಳ್ಳಿ ರೈತಮ್ಮ.
ಹಳ್ಳಿ ರೈತ.
ಹ್ಮ್ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಖ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ನಮಸ್ಕಾರ, ನಿಮ್ಮ ಹೆಸರು?
ಆರು. ಮಂಜುನಾಥ.
ಯಾವ್ರು?
ಶಿರೂರ್.
ಶಿರೂರ. ಏನ್ ಹೇಳ್ತಾರಣ್ಣ ಜೋಡಿ? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಗಣ
ಅಲ್ಲಾಗ ಕಡೆಲ್.
ಕಡೆ ಎಲ್ಲ ಗಳಕ್ಕೆಲ್ಲ ಹೆಂಗವಣ?
ಚಲೋ ಅದ.
ಚಲೋ ಅದಾವ. ಈ ಜೊತೆಗೆ ಏನ್ ಬರ್ತಾವಣ?
ಈ
ಮೂಡ್ಲ ಮೂಡ್ಲ.
ಮೂಡ್ಲ.
ಗಳಕ್ಕೆ ಹೆಂಗವಣ? ಚಲೋವ?
ಚಾಲ.
ಎರಡು ಕಡೆ ನಡೀತಾವ, ಒಂದ್ ಕಡೆ?
ಎರಡು ಕಡೆ.
ಎರಡು ಕಡೆ ಬರ್ತಾವ. ಹಾಯದ್ ಇದೇನಿಲ್ಲ?
ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಮೂವತ್ತು ಬಂದ್ಬಿಡು.
ಒಂದ್ ಲಕ್ಷದ ಮೂವತ್ತು ಸಾವಿರ.
ಒಂದೇ ದಿವಸಕ್ಕೆ ಎಲ್ಲ ಮುಡ್ಕ ಹೋಗಿ ಬಂದಾವ.
ಫ್ರೆಂಡ್ಸ್, ಈ ಜೋಡಿ ಆ, ಒಂದ್ ಲಕ್ಷದ ಮೂವತ್ತು ಸಾವಿರ ಹೇಳ್ತಾರೆ ನೋಡಿ.
ಒಂದ ದಿನಕ್ಕೆ ಹೋಗಿ ಬಂದಾನ.
ಏನ್ ಹೇಳ್ತೀರಣ್ಣ?
ಒಂದೇ ದಿವಸಕ್ಕೆ ಎಲ್ಲ ಮುಡ ತೊಂಬತ್ ಕಿಲೋಮೀಟರ್ ಹೋಗಿ ಹೊಳ್ಳಿ ಬಂದಾವಂತ. ಒಂದೇ night one day
okay friends, ಈ ಜೋಡಿ ಒಂದೇ ದಿವಸದಲ್ಲಿ ಅಂದ್ರೆ ಅಪ್ ಅಂಡ್ ಡೌನ್ ನೂರ ಎಂಬತ್ತು ಕಿಲೋಮೀಟರ್
ಎಲ್ಲ ಮುಡಕ್ ಹೋಗಿ ಹೊಳ್ಳಿ.
ಹಾ.
ಒಂದೇ ದಿವಸ ಹೋಗಿ ಬಂದವ. ಓಕೆ, ಯಲ್ಲಂ ಗುಡ್ಡಕ್ಕೆ ಅಂದ್ರೆ ಸೌದತ್ತಿ ಯಲ್ಲಂ ಗುಡ್ಡಕ್ಕೆ ಹೋಗಿ ಬಂದವ್ರಿ.
ಹಾ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಆ, ಚಕಡಿಯಲ್ಲಿ ಒಂದೂರ ಎಂಬತ್ತು ಕಿಲೋಮೀಟರ್ ಅಪ್ ಅಂಡ್ ಡೌನ್ ಹೋಗಿ ಬಂದಿರುತ್ತೆ ನೋಡಿ. ಒಂದು ಅಂದ್ರೆ ಇಪ್ಪತ್ನಾಲ್ಕು ಗಂಟೆದಾಗ ಹೋಗಿ ಬಂದವ್ರಿ.
ಹಾ.
ಹಾ, ಓಕೆ ಓಕೆ.
ಓಕೆ, ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಣ್ಣ?
ಹಾ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine eight six two nine two three five eight.
ಹಾ ಹಳ್ಳಿ ರೈತ, ಹಳ್ಳಿ ರೈತ. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಜವಾರಿ ಹೋರಿಗಳಿದೆ ನೋಡಿ. ರೈತರಿಲ್ಲ, ಹಂಗಾಗಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ನೂಲಿಪೇಟೆಯಲ್ಲಿ ಈ ತರ ಹೋರಿಗಳೆಲ್ಲ ಬಂದಿರುತ್ತೆ ನೋಡಿ. ಜೊತೆಯಲ್ಲಿ ಒಂದು ಎತ್ತು ಕೂಡ ಇದೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ.
ಬಾ ಮಾತಾಡ್ತೀನ, ಮಾತಾಡ್ಬಾ.
ಏನ್ ಮತ್ ಯಾವ
ಮಲ್ಲಿಗಣ್ಣ.
ಅಣ್ಣ ನಮಸ್ಕಾರ,
ಹಾ ರೀ.
ನಮಸ್ತೆ.
ನಿಮ್ಮ ಹೆಸರಣ್ಣ?
ದೇವೇಂದ್ರ.
ದೇವೇಂದ್ರಣ್ಣ. ಯಾವ್ರಣ್ಣ?
ಮಲಿವಾಳ.
ಏನ್ ಹೇಳ್ತೀರಣ್ಣ ಈ ಜೋಡಿ?
ಒಂದು ಅರವತ್ತೈದು ಅವ್ರ.
ಮೈಕ್ ಅವ್ರಿಗೆ ಕೊಡು, ಮೈಕ್ ತಗೊಳ್ಳಿ.
ಒಂದು ನಾಲ್ಕು
ಒಂದು ನಲವತ್ತೈದು ರೀ.
ಒಂದು ನಲ್ವತ್ತು.
ಹಾ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಾಗ್ರಿ
ಕಡೆಲ್ಲ ಅದಾವ್ರಿ.
ಕಡೆಲ್ಲ ಅದಾವ?
ಹಾ ರೀ.
ಓಕೆ. ಗಳಕ್ಕೆಲ್ಲ ಹೆಂಗ ಅದಾವಣ್ಣ?
ಗಳ್ಯಾಕರ ಚೊಕ್ ಅದಾವ್ರಿ. ಗಳ್ಯಾಕರಿ ಚಕ್ಡಿ ಎಲ್ಲ ಬೇಕಾ ಅದಾವ್ರಿ.
ಎಲ್ಲ ಚೊಕ್ಕ ಅದಾವ, ಖಾತ್ರಿ.
ಖಾತ್ರಿ ಅದಾವ್ರಿ.
ಎರಡು ಕಡೆನಾ ಒಂದ್ ಕಡೆನಣ್ಣ?
ಎರಡು ಎರಡು ಕಡೆ ರೀ.
ಎರಡು ಕಡೆ ಬರ್ತಾವ.
ಹಾ.
ಹಾಯದ್ಗಿದ್ ಏನಿಲ್ಲ.
ಹಾಯ್ ಪಾಯ್ ಇಲ್ರಿ.
ಈ ಕಿಲಾರ್ಯಾಗ ಬರ್ತಾವಣ್ಣ?
ಇಲ್ಲ.
ಮಿಕ್ಸ್ ಅದಾವ್ರಿ.
ಹಾ ರೀ.
ಓಕೆ. ಎಷ್ಟು ಬಂದ್ರೆ ಬಿಡ್ತೀವಣ್ಣ ಫೈನಲ್? ಒಂದ್ ಲಕ್ಷದ ಹತ್ತು ಸಾವಿರ.
ಹತ್ತು ಸಾವಿರ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾನಂತ ನೋಡಿ.
ಹಾ ಹಾ ರೈತ್ರಿ.
ರೈತರಣ್ಣ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಹಾ, nine seven.
Nine seven nine seven four zero double eight four zero four two.
ಹಾ Friends, ಇಲ್ಲೊಂದ್ ಜೋಡಿ ಹೋರಿಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ಹೋರಿಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಮಾಸ ಕಲರ್ ಹೋರಿಗಳಿದು. ಅಣ್ಣ ನಮಸ್ಕಾರ.
ನಮಸ್ಕಾರ.
ಓಕೆ, ನಿಮ್ಮ ಹೆಸರಣ್ಣ?
ಸಾಗರ್.
ಸಾಗರ.
ಹಾ ರೀ.
ಈ ಜೋಡಿ ನಿಮ್ದೇನಾ?
ಹಾ ರೀ.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ ಎಂಬತ್ತೈದು ರೀ.
ಎಂಬತ್ ಸಾವಿರನಾ?
ಹಾ ರೀ.
ಇವ್ ಜೊತೆಗೆ ಏನ್ ಬರ್ತಾವ್ರಿ?
ಇವು ಜಾತಿ ಮೂರು ಬರ್ತಾವ್ರಿ.
ಮೂಡ್ಲನ?
ಹಾ ರೀ.
ಅಲ್ಲೇನ್ ಮಾಡ್ಯಾವಲ್ರಿ?
ಅಲ್ಲಿ ಕೆಡವ್ಯಾವ್ರಿ.
ಎರಡಲ್ಲ?
ಹಾ, ಎರಡು ಎರಡು ಕೆಡವ್ಯಾವ್ರಿ.
ಎರಡು ಎರಡಲ್ಲ?
ಹಾ ರೀ, ಅಲ್ಲಿ ಕೆಡವ್ಯಾವ ಈಗ ರೀ.
ಹಾ, ಈಗ ಕಡಿವ್ರಿ.
ಹಾ ರೀ.
ಓಕೆ, ಈಗ ಅಲ್ಲಿ ಮಾಡ್ಯಾವ ಅಂತ ನೋಡ್ರಿ. ಗಳೆ ಎಲ್ಲ ರೂಢಿ ಅದಾವಣ?
ಹಾ, ಸಾಗ್ ಮಾಡೇವ್ರಿ.
ಸಾಗ್ ಮಾಡಿದ್ರ ಚಕಡಿ ಗಿಡಿ ಎಲ್ಲ ಹೋಕ್ಕ ಏನಾರ ಕಟ್ಲಿ.
ಎಲ್ಲ ಎಲ್ಲ ಸಾಗದವ್ರಿ. ಈ ಬೇಕಾದ ಕಟ್ರಿ ಚಕಡಿ.
ಎರಡು ಕಡೆ ಬರ್ತಾವ ಒಂದ್ ಕಡೆನಾ?
ಎರಡು ಕಡೆ ಹೊಡ್ಯಾವ್ರಿ. ಒಂದ್ ಸಣ್ಣ ಅಲ್ರಿ.
ಅಂದ್ರೆ ಒಂದೇ ಸೈಡ್
ಎಡ ಎರಡು ಕಡೆ ರೀ. ಈ ಕಡೆ ಈ ಕಡೆ ಅದಕ್ಕೂ ಹೊಡಿ ಎರಡು ಕಡೆ ಹೊಡ್ಯಾವ್ರಿ.
ಎರಡು ಕಡೆ ಹೋಗಿತ್ತಾವ.
ಹಾ ರೀ. ಅಂದ್ ಸಣ್ಣ ಸಾಗ್ ಮಾಡ್ಕೊಂತ ಈಗ ಅಂತಂದ್ರ
ಹಾ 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 ಎಷ್ಟು ಬಂದ್ರೆ ಬಿಡ್ತೀವಣ್ಣ ಫೈನಲ್?
ಎಪ್ಪತ್ತೆಂಟು ರೀ ಹಿಂಗ ಲಾಸ್ಟ್ ಐತಿ.
ಎಪ್ಪತ್ತೆಂಟು ಸಾವಿರ ತನ.
ಲಾಸ್ಟ್.
ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ಮೂರು ರೀ.
ಹಾ ಹಾ
ನಲವತ್ತೊಂಬತ್ತು ಇಪ್ಪತ್ತೊಂದು ಎಂಬತ್ತೆರಡು ಅರವತ್ತೆರಡು.
ಯಾವ್ರಂದ್ರಣ್ಣ?
ಬೆಟದೂರು.
ಬೆಟ್ಟದೂರ.
ಹಾ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳು ತಂದಿದ್ದಾರೆ ಕಾಕೋರು. ಆ ಕಡೆ ಒಂದ್ ಜೋಡಿ ಇದೆ ನೋಡಿ, ಅದೊಂದ್ ಜೋಡಿ, ಇದೊಂದ್ ಜೋಡಿ. ಈ ಜೋಡಿ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ, ನಮಸ್ಕಾರ. ಮೊಹಮ್ಮದ್ ಸಾಹೇಬ್ರಿ.
ಓಕೆ, ಯಾವ ಊರ್ ಕಾಕ?
ಬೆಳಗಲಿ.
ಬೆಳಗಿನ.
ಹ್ಮ್
ಓಕೆ, ಏನ್ ಹೇಳಿದ್ರಿ ಕಾಕ ಈ ಜೋಡಿ?
ಅವಕ್ಕೆ ಒಂದು ಮೂವತ್ತೈದು ಹೇಳ್ತಾವ್ರಿ.
ಒಂದ್ ಲಕ್ಷದ ಮೂವತ್ತೈದ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತೈದ್ ಸಾವಿರ ಹೇಳ್ತಾರ ನೋಡಿ.
ಹ್ಮ್ ಹ್ಮ್ ಅಲ್ಲಾಗ ಆರಲ್ಲ ಅದಾವ್ರಿ.
ಅಲ್ಲಾಗ್ರಿ ಆರಲ್ಲ ಅದಾವ. ಗಳಕ್ಕೆಲ್ಲ ಹೆಂಗ ಅದಾವ ಕಾಕ?
ಭಾಳ ಚೆನ್ನಾಗಿ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ.
ಹ್ಮ್ ಹ್ಮ್ ಏನಿಲ್ಲ.
ಹೈಯದ್ಗಿದ್ ಏನಿಲ್ಲ.
ಈ ಜೊತೆಗೆ ಏನ್ ಬರ್ತಾವ್ರಿ?
ಜಾತ್ಯಾಗ ಇವು ಕಿಲಾರಿ ಟೈಪ್ ಬರ್ತಾವ್ರಿ.
ಕಿಲಾರಿ. ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಅವು ಒಂದು ಇಪ್ಪತ್ತೈದು ಬಂದ್ರ ಬರ್ತಾವ್ರಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಹ್ಮ್
ಇನ್ನೊಂದು ಜೋಡಿ ಎತ್ತುಗಳಿದೆ, ಆ ಜೋಡಿ ಏನ್ ಹೇಳ್ತಾರ ಕೇಳೋಣ.
ಹ್ಮ್
ಈ ಜೋಡಿ ಏನ್ ಹೇಳ್ತೀರಿ ಕಾಕ?
ಒಂದು ಹತ್ತು ರೀ.
ಒಂದ್ ಲಕ್ಷದ ಹತ್ತು ಸಾವಿರ. ಓಕೆ, ಅಲ್ಲಾಗ್ರಿ?
ಅಲ್ಲಾಗ ಅವು ಆರಲ್ಲ ಅದಾವ.
ಇವು ಆರಲ್ಲ?
ಹ್ಮ್ ಬೆಳಕ್ ಬೇಸಿ ಅದಾವ್ರಿ ಅವು.
ಇವು ಗಳಕ್ ಹೆಂಗ ಅದಾವ್ರಿ? ಬೇಸ್ ಅದಾವ, ಎರಡು ಕಡೆ ರೂಢಿ ಅದಾವ, ಹಾಯದ್ಗಿದ್ ಏನಿಲ್ಲ.
ಹಾ, ಏನಿಲ್ರಿ.
ಈ ಜೋಡಿ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಗೆ ಎರಡು ಜೋಡಿ ಎತ್ಗಳು ತೋರಿಸಿದ್ದೆ ನಿಮ್ಗೆ. ಕಾಕೋರು ಇಲ್ಲಿ ಎತ್ತಿನ ಎತ್ತಿನ ವ್ಯಾಪಾರ ಮಾಡ್ತೀರಾ ಕಾಕ?
ವ್ಯಾಪಾರ ಏನ್ ಇಲ್ರಿ, ರೈತರು ನಾವು.
ರೈತರು ನೀವು? ಓಕೆ, ರೈತರು ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಕಾಕ, Mobile number.
ಬೆಳಗಲ್ಯಾರ ಹ್ಞೂ ರೀ.
Friends, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಮಳೆ ಕೂಡ ಹಂಗೆ ಶುರು ಇದೆ ನೋಡಿ. ಈ ಮಳೆಯಲ್ಲಿ ಸಂತೆ ಇವತ್ತು ನಡೀತಾ ಇದೆ. ನಮ್ಮ ರೈತರು ಕೂಡ ಎಲ್ಲ ನೋಡ್ತಿದ್ದಾರೆ ನೀವು ವಿಡಿಯೋದಲ್ಲಿ. ಫ್ರೆಂಡ್ಸ್, ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಿಗೆ. ನಮಸ್ಕಾರ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ.